ಧರ್ಮಸ್ಥಳ ಸಂಘದಿಂದ ಸರ್. ನಾನು ಎರಡು ಸೇರಿ ಗುರುವಾರ ಕಟ್ತೀನಿ ಅಂತ ಹೇಳಿದ್ರೆ, ಇಲ್ಲ ನಮಗೆ ಈಗಲೇ ಬೇಕು ರೊಕ್ಕ, ನಿನ್ ಗಂಡನ ನೌಕರಿ ಹೋಗುತ್ತೆ ನೋಡು, ನಿನ್ ಡಾಕ್ಯುಮೆಂಟ್ಸ್ ಅದಾವೆಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಅವರ ಬಂದು ವಸೂಲಿ ಮಾಡ್ತಾರೆ ನಿಮ್ಮನ್ನ.
ಪೊಲೀಸಿನವರು ಹಣ ವಸೂಲು ಮಾಡ್ಲಿಕ್ಕೆ ಅಂತ ಅವರಲ್ಲಿ ಕೂತ್ಕೊಂಡದ?
ನೀ ಸತ್ರ ಸಾಯಿ ಸಾಲ ಮನ್ನಾ ಆಗುತ್ತೆ, ಬ್ಯಾಂಕಿನವ್ರನ್ನ ಆದೇಶ ಮಾಡ್ಯಾರಂತ, ಸಾಲಗಾರ ಸತ್ರ ಅವ್ರು ಕೇಳಕ್ ಹೋದಾರ ಯಾವ್ದು ಸಂಬಂಧ ಇಲ್ಲ ಅಂತ ಪ್ರೂಫ್ ಅದಾವ ನಮ್ ಕಡೆ ಅಂತ ಹೇಳ್ತಾರೆ ಅವ್ರು. ನಮ್ಮ ಮನೆಯವರು ಡ್ರೈವರ್ ಇದಾರೆ, ಅವ್ರ ಮನೆಯಲ್ಲಿ ಇರಲ್ಲ.
ನೀವು ಆತ್ಮಹತ್ಯೆ ಮಾಡ್ಲಿಕ್ಕೆ ಹೋಗುವಾಗ ನಿಮ್ಮ ಮಕ್ಕಳದು ನಿಮ್ಗೆ ನೆನಪಾಗ್ಲಿಲ್ವಾ ಅಮ್ಮ?
ಹ್ಞೂ ಸರ್. ಅವ್ರು ಮಾತಾಡಿದ್ ನೋಡ್ಬೇಕಾದ್ರೆ ಬದುಕ್ಬಾರ್ದು ಸರ್ ನಾವು. ಆ ನಮೂನಿ ಎಲ್ಲ ಬೈದು ಮಾಡಿದ್ರೆ ಮನ್ಸಿಗೆ ಹೆಂಗ್ ನೋವು ಆಗುತ್ತೆ. ನಾನು ಬದುಕಲೇಬಾರ್ದು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೆ ಸರ್.
ಅಮ್ಮ, ನಿಮ್ಮಾಗೆ ಸಾಲ ಮಾಡದವ್ರು ಯಾರು ಇಲ್ಲಮ್ಮ. ನಿಮ್ಮ ಜೀವಕ್ಕೆ ಎಷ್ಟು 2 ಲಕ್ಷ ಬೆಲೆ ಇರುವುದಮ್ಮ?
ಬಂದು ಬಾಯ್ ಮಾಡಿದ್ರೆ ಅರ್ಥ ಇಲ್ಲ, ಸ್ವಲ್ಪ ಟೈಮ್ ಕೊಡ್ರಿ ತುಂಬ್ತೀನಿ, ನಾ ಏನು ತುಂಬಂಗಿಲ್ಲ ಅಂದಿಲ್ಲ. ಹೊಳಿ ಬೀಳಾಕತ್ತಿದ್ರು ಎಳ್ಕೊಂಬಂದು ಕುಂದ್ರಿಸಿ ಬಾರಪ್ಪ ನೀ ಅಂತಂದ್ರೆ ಇದು 112ದವ್ರು ಬಂದು ಕುಂತಿದ್ರಿ ಅವರು. ಹಾಂ.
ವೀರೇಂದ್ರ ಹೆಗ್ಡೆ ಮತ್ತು ಅನಿಲ್ ಡೈರೆಕ್ಟ್ ಅವರು ಇದಕ್ಕೆ ಮೂಲ ಕಾರಣ ಅವರಿಬ್ರು. ಅಲ್ಲಿ ಎಷ್ಟು ಸಂಘದವರಿದ್ದಾರ ಅವರಿಗೆಲ್ಲ ಈ ಮೆಸೇಜ್ ಅನ್ನು ಕೊಡಿ, ಅವರೆಲ್ಲರೂ ನಂಗೆ ಕಾಲ್ ಮಾಡ್ಲಿ. ಯಾರು ಕೂಡ ಸಂಘದ ಹಣ ಕಟ್ಟೋದು ಬೇಡ.
ಹಲೋ.
ಹಲೋ, ನಮಸ್ತೆ ಅಮ್ಮ.
ಹಾಂ ಹೇಳಿ ಸರ್.
ಅಮ್ಮ, ನಿಮ್ಮ ಹೆಸರೇನಮ್ಮ?
ಮಹಾದೇವಿ ಅಂತ ಹೇಳಿ ಸರ್.
ಮಹಾದೇವ್. ಯಾವ ಯಾವ ಊರು ಯಾವುದು?
ಇದು ಗುಳೇದಗುಡ್ಡ ಸರ್, ಬಾಗಲಕೋಟೆ ಡಿಸ್ಟಿಕ್, ಬಾದಾಮಿ ತಾಲೂಕು.
ಬಾದಾಮಿ ತಾಲೂಕು. ಏನಮ್ಮ ಪ್ರಾಬ್ಲಮ್ ಏನಾಯ್ತು?
ಅದು ಸರ್ ಮೇಡಮ್ ಅವರು ಬಂದಿದ್ದಾರೆ ನಮ್ಮ ಮನೆಗೆ.
ಯಾಕೆ? ಯಾವ ಮೇಡಮ್?
ಅವ್ರು ಇಲ್ಲಿ ಮಂಜುಳಾ ಅಂತ ಹೇಳಿ.
ಅಲ್ಲ, ಯಾವ ಮೇಡಮ್, ಯಾವ್ದರದ್ದು?
ಮಂಜುಳಾ ಅದು ಧರ್ಮಸ್ಥಳ ಸಂಘದಿಂದ ಸರ್.
ಧರ್ಮಸ್ಥಳ ಸ್ವಸಹಾಯ ಸಂಘದಲ್ವಾ?
ಹಾಂ ಹಾಂ ಹೌದು.
ಹಾ, ಯಾಕೆ ಬಂದ್ರಮ್ಮ?
ಅಂದರೆ ನಮ್ದು ಒಂದೇ ವಾರ ಸರ್, ಅಮೌಂಟ್ ಇದ್ದಿದ್ದಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಹೋದ ವಾರ ಗುರುವಾರ ಕಟ್ಟೋದಿತ್ತದು.
ಹ್ಮ್
ಅಮೌಂಟ್ ಇಲ್ಲದ ಸಂಬಂಧಾಗಿ ನಾನು ಎರಡು ಸೇರಿ ಗುರುವಾರ ಕಟ್ತೀನಿ ಅಂತ ಹೇಳಿದ್ರೆ, ಇಲ್ಲ ನಮಗೆ ಈಗಲೇ ಬೇಕು ರೊಕ್ಕ, ನಾವು ಸಂಘನವ್ರದ್ದು ಎಲ್ಲರದ್ದು ಸೇರಿ ನಿಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡ್ತೀವಿ, ನಿಮ್ಮ ಮನೆಯವ್ರದ್ದು ನೌಕರಿ ಕಳೀತೀವಿ.
ಹಾ ಹ್ಮ್ ಹ್ಮ್
ಬಂದು ಮನೆಗೆ ಬಂದು ಒದರಾಡಿ ಎಲ್ಲ ಹರಾಜ್ಮೆಂಟ್ ಮಾಡಿ ಮನೆಗೆ ಮಂದಿ ಎಲ್ಲ ಹೊರಗಡೆ ನಿಂತು ಕೇಳುವಂಗೆ ಬಾಯ್ ಮಾಡಿ ಹೋದ್ರಿ ಸರ್. ನೀ ಸತ್ರ ಸಾಯಿ ಸಾಲ ಮನ್ನಾ ಆಗುತ್ತೆ.
ಹಾ, ಹೇಳಿ ಅಮ್ಮ, ಹೇಳಿ. ಈ ಸಾಲ ನೀವು ಸತ್ತರೆ ಸಾಲ ಮನ್ನಾ ಆಗ್ತದಂತೆ?
ಹಾಂ, ನಾವು ಸತ್ರ ಸಾಲ ಮನ್ನಾ ಆಗುತ್ತಂತ್ರಿ.
ಹಾ, ಅದಕ್ಕೆ ನೀವು
ಅದಕ್ಕೆಲ್ಲ ಅವರು ಪ್ರೂಫ್ ಅದಾವಂತ ಅವ್ರ ಕಡೆ. ಸತ್ರ ಅದಕ್ಕೆ ಅವ್ರ ಜವಾಬ್ದಾರಿ ಅಲ್ಲಂತ, ಅದು ಮ್ಯಾಗೆ ಬ್ಯಾಂಕಿನವ್ರನ್ನ ಆದೇಶ ಮಾಡ್ಯಾರಂತ, ಸಾಲಗಾರ ಸತ್ರ ಅವ್ರು ಕೇಳಕ್ಕೆ ಹೋದಾರ ಯಾವುದು ಸಂಬಂಧ ಇಲ್ಲಂತ ಅಂತ ಹೇಳಿ ಅವೆಲ್ಲ ಪ್ರೂಫ್ ಅದಾವ ನಮ್ಮ ಕಡೆ ಅಂತ ಹೇಳ್ತಾರೆ ರೀ ಅವ್ರು.
ಹಾ, ಅಲ್ಲಮ್ಮ. ಹಾ, ನೀವು ಸತ್ತರೆ ಅವರು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ತಾರಂತ ಹೇಳಿದಕ್ಕೆ ನೀವು ಆತ್ಮಹತ್ಯೆ ಮಾಡಿಕೆ ಹೋದ್ದಾ?
ಸರ್ ಅದಲ್ಲ ಸರ್, ಮನೆ ಮುಂದೆ ಬಂದು ನಾವು ಹರಾಜ್ಮೆಂಟ್ ಮಾಡಿದರೆ ಒಂದು ದಿನ ಸಹಿಸ್ಕೋತೀವಿ, ದಿನ ಒಂದಕ್ಕೂ ಅವ್ರ ಸಂಘನ್ಯಾರ್ ಅದು ಬಿಟ್ಟು ನಮ್ಮ ಮನೆಯವ್ರದ್ದು ನೌಕರಿ ಕಳೀತೀನಿ ಅಂದ್ರು ಸರ್. ಅದು ನಮಗೆ ಸಮಸ್ಯೆ ಆಗಿದ್ದು.
ಅಮ್ಮ, ಇಲ್ಲಿ ಕೇಳಿ, ನೌಕರಿ ಕಲಿಲಿಕ್ಕೆ ಅಷ್ಟು ಸುಲಭ ಇಲ್ಲಮ್ಮ.
ಏ ನಿನ್ನ ಗಂಡನ ನೌಕರಿ ಹೋಗುತ್ತೆ ನೋಡು, ನಿನ್ನ ಡಾಕ್ಯುಮೆಂಟ್ಸ್ ಅದಾವೆಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಅವರ ಬಂದು ವಸೂಲಿ ಮಾಡ್ತಾರೆ ನಿಮ್ಮನ್ನು ಹೇಳ್ತಾರೆ ಸರ್.
ಹಾ ಹಾ ಹಾ, ಪೊಲೀಸಿನವರು ಅಲ್ಲಮ್ಮ, ಪೊಲೀಸಿನವರು ಯಾಕೆ ನಿಮ್ಮ ಹಣ ವಸೂಲು ಮಾಡ್ಲಿಕ್ಕೆ ಅಂತ ಅವರಲ್ಲಿ ಕೂತ್ಕೊಂಡದ?
ಅದು ಗೊತ್ತಿಲ್ಲ ಸರ್, ಅವರೇ ಹೇಳಿದ್ದು.
ಇವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹಣವನ್ನು ವಸೂಲತಿ ಬಡ್ಡಿಗೆ ಕೊಟ್ಟ ಹಣವನ್ನು ವಸೂಲಾತಿ ಮಾಡ್ಲಿಕ್ಕೆ ಪೊಲೀಸಿನವರಿಗೆ ಯಾರು ಅಧಿಕಾರ ಕೊಟ್ಟದ್ದು?
ಹಾಂ ಸರ್.
ಹಾಗಾದ್ರೆ ಇವರು ಪೊಲೀಸಿನವರನ್ನು ಇವರು ಹಣ ವಸೂಲಾತಿಗೆ ಅಂತ ಇವರು ನೇಮಕ ಮಾಡಿದ್ದ?
ನೀವು ಈ ಪ್ರಶ್ನೆ ಕೇಳ್ಬೇಕಿತ್ತಮ್ಮ ಅಲ್ಲಿ.
ಅದೇ ಸರ್, ನಮ್ಮ ಮನೆಯವ್ರು ಮತ್ತೆ ರಾತ್ರಿ ಅಲ್ಲಿ ಬೇರೆದವ್ರು ನಾನು ಇದನ್ನ ಮಾಡ್ತಿರುವಾಗ ಬೇರೆದವ್ರು ಒಬ್ರು ನೋಡಿ ಹಿಡ್ಕೊಂಡು ಅಲ್ಲಿ ಕುಂದಿರ್ಸಿದ್ರು ಸರ್. ಅವಾಗ ನಮ್ಮ ಮನೆಯವ್ರು ಅವ್ರಿಗೆ ಫೋನ್ ಮಾಡಿದ್ದಾರೆ, ನೀವು ಎಲ್ಲಿದ್ದೀರಾ ಬರ್ರಿ, ಈಗ ಅವ್ರ ಕಮತಗಿ ಒಳಗೆ ಪೊಲೀಸರು ಅದು ಕರೆಯಕತ್ತಾರ, ಹೋಗಿ ಬರೋಣ ಬರ್ರಿ ಅಂದರೆ ನಾ ಬರಂಗಿಲ್ಲ, ನಾ ಯಾಕೆ ಬರ್ಬೇಕು, ನಾನೇ ಮುಂಜಾನೆ ಹೋಗಿ ನಿಮ್ಮ ಮ್ಯಾಗ ಕಂಪ್ಲೇಂಟ್ ಮಾಡ್ತೀನಿ ಬೆಳಿಗ್ಗೆ ಹೋಗಿ.
ಹ್ಮ್ ಹಾ ಹಾ ಹಾ
ಅವ್ರು ಸರ್ ಹೇಳ್ತಾರಂತೆ ಸರ್.
ಹಾ ಯಾರು ಹೇಳಿದ್ದು? ಯಾರು ಸರ್?
ಅವರು ಮಲ್ಲಿಕಾರ್ಜುನ್ ಸರ್ ಅಂತ ಇದ್ದಾರೆ ಒಬ್ಬರು.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವ್ರದ್ದು ಅಲ್ವಾ?
ಹಾಂ,
ನಿನ್ನೆ ನೀವು ಅವರು ನಿಮ್ಮ ಮನೆಗೆ ಬಂದದ್ದು ಎಷ್ಟು ಟೈಮ್ಗೆ, ಎಷ್ಟೊತ್ತಿಗೆ ಅವರು ಬಂದದ್ದು?
ಅವರು 6 ಗಂಟೆ ಆಗಿತ್ತು ಸರ್ ಬಂದಿದ್ದು.
ಸಾಯಂಕಾಲ 6 ಗಂಟೆಗೆ.
ಹಾಂ, ಸಾಯಂಕಾಲ 6 ಗಂಟೆ.
ನೀವು ಹೋದ್ದು ಎಷ್ಟು ಗಂಟೆಗೆ?
ನಾವು 7 ಗಂಟೆ ಹೋಗಿದ್ದೀವಿ ಸರ್.
7 ಗಂಟೆಗೆ.
ಹಾಂ ಸರ್.
ಹಾ
ನಮ್ಮ ಮನೆಯವರು ಡ್ರೈವರ್ ಇದ್ದಾರೆ, ಅವ್ರ ಮನೆಯಲ್ಲಿ ಇರಲ್ಲ. ನಮ್ಮ ಮಕ್ಕಳಿದ್ರು ಸರ್, ಅವರೆಲ್ಲ ಅಳಾಕತ್ತಿದ್ರು. ಅವ್ರು ಬಂದು ನಾ ಅಳೋದು ನೋಡಿ, ಅವ್ರು ಬಂದು ಒದರಾಡೋದು ನೋಡಿ ಮಂದಿ ಎಲ್ಲ ಹೊರಗಡೆ ಇದ್ರಂತ.
ಹಾ
ನನ್ನ ಮಗಳು ಒಬ್ಬಾಕಿ ಸೆಕೆಂಡ್ PUC ಇದ್ದಾಳೆ, ಅವಳು ಅಳಾಕತ್ತಿದ್ದಾಳೆ, ಅಷ್ಟರು ಅಳಾಕತ್ತಿದ್ರು.
ಹಾ ನೀವು ಆತ್ಮಹತ್ಯೆ ಮಾಡ್ಲಿಕ್ಕೆ ಹೋಗುವಾಗ ನಿಮ್ಮ ಮಕ್ಕಳದು ನಿಮ್ಗೆ ನೆನಪಾಗ್ಲಿಲ್ವಾ ಅಮ್ಮ?
ಹಾಂ ಸರ್. ಸರ್, ಅವ್ರು ಮಾತಾಡಿದ್ದು ನೋಡ್ಬೇಕಾದ್ರೆ ಬದುಕಬಾರ್ದು ಸರ್. ನಾವು ಆ ನಮೂನಿ ಎಲ್ಲ ಮಂದಿ ಹೊರಗಡೆ ನಿಂತು ಮಾತಾಡೋದು ಬೈಯೋದು ಮಾಡಿದರೆ ಯಾರಿಗೆ ಅದು ನಾವು ಮನ್ಸಿಗೆ ಒಂದು ನಮೂನಿ, ನಾವು ಯಾರ ಕಡೆ ಏನೂ ಅನ್ಸ್ಕೊಳ್ಳಂಗಿಲ್ಲ ಸರ್. ಹೊರಗಡೆ ನಿಂತು ಒದರಾಡಿದ್ರೆ ಮನ್ಸಿಗೆ ಹೆಂಗೆ ನೋವಾಗುತ್ತೆ. ಮಾತಾಡೋದಿಲ್ಲ ಅವ್ರು, ಆಗಿ ಬರೋದಿಲ್ಲ ಅವ್ರು ನೋಡು, ಬರೀ ಅವ್ರ ಸಾಲದ ಸಂಬಂಧ ಹೆಂಗೆ ಮನೆಗೆ ಬರ್ತಾರೆ ಅಂಥೇಳಿ ಅವರೆಲ್ಲ ಒಂದು ನಮೂನಿ ತಿಳ್ಕೊತಾರಲ್ಲ ಹೊರಗೆ ಜನ ಅಂತೇಳಿ ನಾನು ಬದುಕಲೇಬಾರ್ದು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೆ ಸರ್.
ಅಮ್ಮ, ನಿಮ್ಮಾಗೆ ಸಾಲ ಮಾಡದವ್ರು ಯಾರು ಇಲ್ಲಮ್ಮ, ಇಡೀ ಸಮಾಜನೇ ಸಾಲದಲ್ಲಿರುವುದು ಗೊತ್ತಾ? ಎಷ್ಟು ಸಾಲ ತಕೊಂಡಿದ್ದೀರಿ ಅಮ್ಮ?
5 ಲಕ್ಷ ಸರ್, ಈಗ 3 ಲಕ್ಷ ಮುಟ್ಟಿದೆ, ಇನ್ನು 2 ಲಕ್ಷ ಇದೆ. ಮತ್ತು ನಂದು ಒಂದು LIC ಇದೆ ಸರ್ ಅವರಲ್ಲಿ 2 ಲಕ್ಷದ್ದು.
2 ಲಕ್ಷ. ಹ ಹ
ಅವರಿಗೆ ಹೇಳಿದರೆ ಅಮೌಂಟ್ ಎಷ್ಟು ಉಳಿತೆ, ನಮ್ದು LICದು ಅಮೌಂಟ್ ಮುರ್ಕೊಂಡು ನಾವು ಎಷ್ಟು ಬೇಕು ಕಟ್ಟಬೇಕಾಗತ್ತೆ ಹೇಳಿ ಅಂದ್ರೆ ಅದು ಮುರ್ಕೊಳಕ್ಕೆ ಆಗಂಗಿಲ್ಲ ಅಂತ ಸರ್ ಅದು ಅಮೌಂಟ್ LICದು.
ಹ ಹ 2 ಲಕ್ಷಕ್ಕೋಸ್ಕರ ನಿಮ್ಮ ನೀವು
ಸರ್ ಅವರು ಅರ್ಧ ಗಂಟೆ ಲೇಟ್ ಆದರೆ ಹೆಂಗಾರೆ ಬೈಯೋದು, ಏನಾರ ಮಾತಾಡೋದು, ಹೌದು ಎಲ್ಲ ನಮ್ಗಷ್ಟೇ ಇಲ್ಲ ಸರ್, ನಾ ಬೇರೆದವ್ರಿಗೆ ನಿಮ್ಮ ನಂಬರ್ ಕೊಟ್ಟಿದ್ದೀನ, ಅವ್ರಿಗೆ ಅಂತಾರಂತೆ ಅವ್ರ ಮನೆಯವ್ರಿಗೆ ಫೋನ್ ಹಚ್ಚಿ ಲೇಡೀಸ್ ಅವರೇ ನೀವು ಎಲ್ಲಾರ ಹೋಗಿ ತಂದು ಕೊಡಿ ರೊಕ್ಕ ಅಂದ್ರೆ ಎಲ್ಲಾರ ಹೋಗಿ ಏನಾರ ಮಾಡಿ ತಂದು ಕೊಡ್ಬೋದಾ ಇವ್ರಿಗೆ ಅಮೌಂಟು?
ಇಲ್ಲಿ ಅಮ್ಮ ಕರೆಕ್ಟ್. ಹಾ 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 ನಿಮ್ಮ ಜೀವಕ್ಕೆ ಎಷ್ಟು 2 ಲಕ್ಷ ಬೆಲೆ ಇರುವುದಮ್ಮ?
ಇಲ್ಲ ಸರ್, ಆದರೆ ಇದು ಹಿಂಸೆ ಆಗ್ತಿದೆ ಅಲ್ಲ ಮನಸ್ಸಿಗೆ, ಅದಕ್ಕಾಗಿ.
ಅಮ್ಮ, ಇಲ್ಲಿ ಸಾಲ ಮಾಡದವ್ರು ಯಾರಿದ್ದಾರಮ್ಮ? ಸರಿ ಅಲ್ವಾ?
ಇದ್ದಾರೆ ಸರ್, ನಾವು ಮರ್ಯಾದೆ ಎಷ್ಟು ಮಂದಿ ಈ ಥರ ಮರ್ಯಾದೆ ಹೋಗೋ ಥರ ಮಾಡಿದರೆ ಏನು ಮಾಡ್ಬೋದು?
ಸರಿ ಅಮ್ಮ. ಇಲ್ಲಿ ಅಮ್ಮ ಮರ್ಯಾದೆ ನೋಡಿ, ನಿಮ್ಮ ಮನೆಗೆ ಬಂದು ಬೊಬ್ಬೆ ಹೊಡೆದ್ರೆ ನೀವು ಏನು ಮಾಡ್ತೀರಿ? ಒಂದು ತಪ್ಪು ಮಾಡಿದಿರಿ ಅಲ್ಲಿ. ಅವರು ಬಂದದೊಂದು ವಿಡಿಯೋ ಮಾಡ್ಬೇಕಿತ್ತು, ಯಾಕೆ ನೀವು ವಿಡಿಯೋ ಮಾಡಲಿಲ್ಲ?
ಅದು ಫೋನಲ್ಲಿ ಫೋನ್ ನಮ್ದು ಅದು ಇದು ಇರಲಿಲ್ಲ ಸರ್, ಬೇರೆದವ್ರ ಕಡೆ ಇತ್ತು.
ನಿಮ್ಮ ದೊಡ್ಡ ಮೊಬೈಲ್ ಇಲ್ವಾ ನಿಮ್ಮ ಕೈಯಲ್ಲಿ?
ನಮ್ಮ ಮನೆಯವ್ರು ಒಯ್ದಿದ್ರು ಸರ್ ಫೋನು.
ಹೌದಾ?
ಹಾಂ, ಅದು ಸ್ವಲ್ಪ ವಿಡಿಯೋ ಮಾಡಿದ್ದಾರೆ ನಮ್ಮ ಅವಿ, ಆದರೆ ಮುಖ ಕಾಣ್ತಾ ಇಲ್ಲ ಅವ್ರದ್ದು, ಬರೀ ಮಾತಾಡಿದ್ದು ಸ್ವಲ್ಪ ಇದೆ.
ಹಾ ಹೌದಾ?
ಹಾಂ, ಹಾಂ, ಬಂದು ಮಾತಾಡಿದ್ದಿದೆ.
ಮಾತಾಡಿದುಂಟಾ? ಹಾ, ಮಾತಾಡಿದಾರೆ ಅದೇ
ಅದು ಫಸ್ಟಿಗೆ ಬಂದು ನಾನು ಅಳಕತ್ತಾಗ ಅವರು ಜೋರು ಭಾಳ ಮಾಡಲಿಲ್ಲ, ಸ್ವಲ್ಪ ಮತ್ತು ನಮ್ಮ ಬಗ್ಗೆನೇ ನಿಮ್ದು ಅದು ಮಿಷನ್ ಇತ್ತು, ಇದನ್ನು ನೋಡಿಕೊಟ್ಟಿದ್ದೆ, ನಿಮ್ಮ ಮನೆಯವ್ರು ಜಾಬ್ ಇದ್ದರು, ನಿಮ್ಮ ಮಕ್ಳು ಮೂಡುಬಿದ್ರೆಯಲ್ಲಿ ಶಾಲೆಗೆ ಅದಾರೆ, ಈ ಥರ ಎಲ್ಲ ಮಾತಾಡತ್ತಿದ್ರು ನಾ ಅಳಕತ್ತಂತಲೇ ಸರ್.
ಅಲ್ಲ,
ಮೊದಲೇ ಅರ್ಧ ಗಂಟೆ ಎಲ್ಲ ಬೈದರು ಬಂದು. ಹಾಂ ಸರ್.
ನೀವು ಯಾವುದೇ ಕಾರಣಕ್ಕೆ ನೀವು ಟೆನ್ಷನ್ ತೆಗಿಬೇಡಿ, ಆಯ್ತಾ?
ಆಯಿತು.
ನಿಮ್ಮೊಟ್ಟಿಗೆ ನಾವಿದ್ದೇವೆ, ಆಯ್ತಾ? ಅವರು ಏನು ಬೇಕಾದ್ರೆ ಮಾಡ್ಕೊಳ್ಳಿ, ಆಯ್ತಾ?
ಹ್ಞೂ.
ನೀವು ಇವತ್ತಿನಿಂದ ಮೇಲೆ ನೀವು 1 ರೂಪಾಯಿನ ನೀವು ಕಟ್ಟಲಿಕ್ಕೆ ಹೋಗ್ಬೇಡಿ, ಆಯ್ತಾ?
ಹಾಂ, ಆಯಿತು ಸರ್, ಆಯಿತು.
ನೀವು ಏನಿದ್ರು ನಾವಿದ್ದೇವೆ.
ಈಗ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದಾರೆ ಸರ್, ಈಗ ನಾವು ಹೋಗಿ.
ನೀವು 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 ಹೋಗಿ ಕಂಪ್ಲೇಂಟ್ ಕೊಡಿ. ನಿಮಗೆ ನೀವು ಹೋಗುವಾಗ ನಾನು ನಿಮ್ಗೊಂದು ನಂಬರ್ ಕೊಡ್ತೇನೆ, ಆ ನಂಬರಿಗೆ ಒಂದು ಕಾಲ್ ಮಾಡಬೇಕು.
ಹಾಂ ಸರ್. ಹಾಂ ಸರ್. ಆಯಿತು.
ಆತ್ಮಹತ್ಯೆ ಮಾಡ್ಲಿಕ್ಕೆ ಹೋದಾಗ ನಿಮ್ಮನ್ನು ಹಿಡ್ಕೊಂಡವರು ಯಾರು?
ಅವ್ರು ಅಲ್ಲಿ ಹಳ್ಳಿ ಜನ ಇದ್ದಾರೆ ಸರ್, ಅವರು.
ಅಲ್ಲಿ ಜನ ಅವರು ನಿಮ್ಮ ಪರಿಚಯದವರಾ?
ಹಾಂ ಹಾಂ, ಅವ್ರದ್ದು ನಂಬರ್ ಇದೆ. ಅವರು ಇಲ್ಲಿ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ರು, ಅವ್ರದ್ದು ನಂಬರ್ ಇದೆ.
ನಂಬರ್ ಇದೆಯಲ್ಲ, ಅವರನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು ನೀವು ಹೋಗುವಾಗ.
ಹಾಂ, ಇದೆ. ಹಾಂ ಹಾಂ.
ಯಾಕೆ ಹೇಳಿ? ಅವರು ಬಚಾವ್ ಮಾಡಿದಂತ ಅಲ್ಲಿ ಪ್ರೂಫ್ ಬೇಕಲ್ವಾ?
ಹಾಂ ಸರ್.
ನೀವು ಅವರನ್ನು ನಿಮ್ಮ ಯಜಮಾನ್ರ ಹತ್ರ ಹೇಳಿ. ಯಜಮಾನ್ರು ಇದ್ದಾರಾ ಮನೆಯಲ್ಲಿ?
ಹಾಂ ಸರ್, ಅದು ಅವರು ಫೋನ್ ಮಾಡಿದ್ದು ರೆಕಾರ್ಡ್ ಇದೆ. ಅವರು ಇವ್ರು ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದ್ದು ರೆಕಾರ್ಡ್ ಇದೆ.
ನಾವು ಯಾವತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋದಲ್ಲಮ್ಮ. ನೋಡಿ, ನಿಮ್ಮನ್ನು ನಂಬಿ ನಿಮ್ಮ ನಿಮ್ಮ ಮಕ್ಕಳಿದ್ದಾರೆ ಪಾಪ. ನೀವು ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಮಕ್ಕಳನ್ನು ನೋಡ್ಕೊಳ್ಳೋರು ಯಾರಮ್ಮ?
ಹ್ಞೂ.
ತಾಯಿ ಇಲ್ಲದ ತಬ್ಲಿ ಆಗೋದಿಲ್ವ ಅವರು?
ಹಾಂ ಸರ್.
ಹೌದಲ್ಲಮ್ಮ? ನೀವು ಸ್ವಲ್ಪ ಆಲೋಚನೆ ಮಾಡಿ, ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಲ್ವಾ?
ಹಾಂ ಸರ್, ಅದೇ ಒಂದು ವಾರ ಕಟ್ಲಿಕ್ಕಂದರೆ ಅಲ್ಲೆಲ್ಲ ಪಬ್ಲಿಕಲ್ಲಿ ಕೆಟ್ಟ ಕೆಟ್ಟದೇ ಸರ್, ಅವ್ರು ಮಾತಾಡೋದು ನೋಡಿದರೆ ನಾವು ಇರಬಾರ್ದು, ಆ ಥರ ಮಾತಾಡ್ತಾರೆ ಅಲ್ಲಿ.
ಅಲ್ವಾ? ಸರಿಯಮ್ಮ, ನೀವು ತಪ್ಪು ಮಾಡಿದಂದ್ರೆ ಅವರು ಮಾತಾಡಿದ್ದ ರೆಕಾರ್ಡ್ ಅವರನ್ನು ಯಾವತ್ತು ವಿಡಿಯೋ ಮಾಡಬೇಕು. ವಿಡಿಯೋ ಮಾಡಿದ್ರೆ ಅದನ್ನು ನಾವು ನೋಡ್ಕೊಳ್ತೇವೆ, ಗೊತ್ತಾಯ್ತಾ?
ಹಾಂ ಹಾಂ ಸರ್.
ಇಷ್ಟ ತನಕ ಆದ್ದನ್ನು ಬಿಡಿ, ಆಯ್ತಾ? ಇನ್ನು ಮುಂದೆ ನೀವು ಸ್ವಲ್ಪ ಯಾವುದಕ್ಕೆ ಏನಿದ್ರು ನೀವು ನನಗೆ ಕಾಲ್ ಮಾಡಿ,
ಆಯಿತು. ಆಯಿತು ಸರ್, ಆಯಿತು.
ಆಯ್ತಾ? ನಾನಿದ್ದೇನೆ ನಿಮ್ಮೊಟ್ಟಿಗೆ.
ಹಾಂ ಸರಿ.
ನೀವು ಹೋಗಿ, ನೀವು ಈಗ ಸ್ಟೇಷನ್ಗೆ ಹೋಗಿ, ಸ್ಟೇಷನ್ಗೆ ಎಷ್ಟು ಗಂಟೆಗೆ ಹೋಗ್ತೀರಾ ಅವಾಗ ನಂಗೊಂದು ಕಾಲ್ ಮಾಡಿ, ಆಯ್ತಾ?
ಹಾಂ ಸರ್. 10 ಗಂಟೆ ಹೋಗ್ತೇವೆ ಸರ್.
10 ಗಂಟೆಗೆ ಹೋಗ್ತೀರಾ? ಹೋಗೋದಕ್ಕೆ ಹೋಗು, ನಿಮ್ಮ ಮನೆಯಿಂದ ಹೊರಡುವಾಗ ನಂಗೊಂದು ಕಾಲ್ ಮಾಡಿ.
ಆಯಿತು ಸರ್.
ನಿಮ್ಮ ಗಂಡನಿಗೆ ಫೋನ್ ಮಾಡಿದ್ರಲ್ಲ, ಅದು ಕೂಡ ನಂಗೆ ಕಳಿಸ್ಕೊಡಿ, ಈಗಲೇ ಕಳಿಸ್ಕೊಡಿ, ಆಯ್ತಾ?
ಹಾಂ ಸರ್.
ನಾನು ಇದನ್ನು ನೋಡಿಯಮ್ಮ, ಇದು ನಿಮ್ಮ ಸೇಫ್ಟಿಗೋಸ್ಕರ ನಾನು ಇದನ್ನು ಯೂಟ್ಯೂಬ್ಗೆ ಹಾಕ್ತೇನೆ.
ಆಯ್ತು ಆಯಿತು.
ಅವರು ನಿಮಗೆ ಅನ್ಯಾಯ ಮಾಡಿದ್ರೆ ಪಬ್ಲಿಕ್ ಗೊತ್ತಾಗಬೇಕು. ಎಲ್ಲ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದೇವೆ.
ಆಯಿತು ಸರ್.
ಈ ಕಂಪ್ಲೇಂಟ್ ಅವರು ಕಂಪ್ಲೇಂಟ್ ಅನ್ನೋದು ಪ್ರೂವ್ ಮಾಡಬೇಕಾದ್ರೆ ನಾವು ಯೂಟ್ಯೂಬ್ಗೆ ಏನೋ ಮಾಧ್ಯಮದಲ್ಲಿ ಬಂದರೆ ಮಾತ್ರ ಅವರಿಗೆ ಸ್ವಲ್ಪ ಹೆದರಿಕೆ ಆಗ್ತದೆ, ಪೊಲೀಸ್ನವರು ಕೂಡ ಎಚ್ಚೆತ್ಕೊಳ್ತಾರೆ.
ಸರಿ ಸರ್.
ಇಲ್ಲಾಂದ್ರೆ ಏನು ಮಾಡ್ತಾರೆ ಪೊಲೀಸ್ನವ್ರು, ಏನು ಮಾಡ್ತಾರೆ, ಏ ಅದು ಬಿಡಪ್ಪ, ನೀವು ತಗೊಂಡಿದ್ಯಲ್ಲ ಕಟ್ಟು, ಅದು ನಮ್ಗೆ ಗೊತ್ತಿಲ್ಲ ಹಾಗೆ ಅಂತಾರೆ ಪೊಲೀಸರು.
ಹಾಂ ಹೌದು ಸರ್.
ಅದಕ್ಕೋಸ್ಕರ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಗೊತ್ತಾಯ್ತಮ್ಮ?
ಆಯಿತು ಸರ್, ಆಯಿತು.
ನಿಮ್ಮೊಟ್ಟಿಗೆ ಸೌಜನ್ಯ ಹೋರಾಟಗಾರರು ಎಲ್ಲರೂ ನಿಮ್ಮೊಟ್ಟಿಗೆ ಇದ್ದಾರೆ, ನೀವು ಒಬ್ರು ಅಂತ ತಿಳ್ಕೊಳ್ಬೇಡಿ, ಆಯ್ತಾ?
ಆಯ್ತು.
ಆಯಿತು ಸರ್, ಆಯಿತು.
ಸರಿಯಾ? ಎಲ್ಲರೂ ಸೌಜನ್ಯ ಹೋರಾಟಗಾರರು ಎಷ್ಟು ಜನ ಇದ್ದಾರಾ ಅವರೆಲ್ಲ ಜನರು ನಿಮ್ಮೊಟ್ಟಿಗೆ ಇದ್ದಾರೆ.
ಹಾಂ ಸರ್. ಆಯಿತು ಸರ್, ಆಯಿತು.
ನೀವು ಯಾವತ್ತೂ ಯಾವುದೇ ನಿಮ್ಗೆ ಏನೇ ಪ್ರಾಬ್ಲಮ್ ಅಂದರೆ ನನ್ನ ನಂಬರ್ ತಗೊಳ್ಳಿ, ಸೇವ್ ಮಾಡ್ಕೊಳ್ಳಿ, ಕಾಲ್ ಮಾಡಿ ನನಗೆ, ಆಯ್ತಾ?
ಹಾಂ ಸರ್. ಆಯಿತು ಸರ್, ಆಯಿತು ಸರ್, ಆಯಿತು.
ಆಯ್ತಾ? ಹಾಂ, ಇನ್ನು ಮುಂದೆ ಯಾವತ್ತೂ ಕೂಡ ನೀವು ನಾವು ಆತ್ಮಹತ್ಯೆ ಮಾಡ್ಕೊಳ್ತೇನೆ ಅಂತ ಯಾವತ್ತೂ ಕೂಡ ನಿಮ್ಮ ಬಾಯಲ್ಲಿ ಕೂಡ ಬರಬಾರ್ದು.
ಆಯ್ತು. ಹಾಂ ಸರಿ ಸರ್.
ಹಾಂ, ಸರಿನಾ?
ಸರಿ, ಇಲ್ಲ ನಮ್ಮ ಯಜಮಾನ್ರು ಮಾತಾಡ್ತಾರೆ ನೋಡಿ.
ಅವರು ಏನು ಕೊಡಿ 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 ಅವರಿಗೆ. ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ನಮಸ್ತೆ, ಹೇಳಿ ಸರ್.
ಸರ್, ನಿನ್ನೆ ನಾನು ಡ್ಯೂಟಿ ಹೋಗಿದ್ದೆ ಮುಂಜಾನೆ ಬೆಳಗ್ಗೆ 7ಕ್ಕೆ ಹೋದರೆ ರಾತ್ರಿ 8, 8:30ಗೆ ಬರ್ತೀನಿ ರೀ ನಾನು.
ಹೌದು, ನೀವು ಅಲ್ಲ, ನೀವು KSRTC ಬಸ್ಸಲ್ಲಿ ಡ್ರೈವರಾ?
ಹ್ಞೂ ರೀ ಸರ್.
ಹೌದಾ? ಎಲ್ಲಿ ನೀವು ಕೆಲಸ ಮಾಡೋದು?
ಇಲ್ಲೇ ಗುಳೇದಗುಡ್ಡ ಡಿಪೋ ಸರ್.
ಗುಳದಗುಡ್ಡಿ ಗುಡ್ಡೆ. ಹಾಂ, ಗೌರ್ಮೆಂಟ್ ಬಸ್ ಅಲ್ಲ?
ಹ್ಞೂ. ಹಾಂ, ಗೌರ್ಮೆಂಟ್ ಬಸ್ ಸರ್.
ಅವ್ರು ಹೀಗೆ ಮಾಡಿದ್ದಾರೆ ಹೇಗೆ ಗೊತ್ತಾದ್ದು ನಿಮಗೆ?
ನಾನು ಡ್ಯೂಟಿ ಮೇಲೆ ಇದ್ದಾಗ ಒಮ್ಮೆ ಫೋನ್ ಹಚ್ಚಿದ್ರು ಸರ್ ಇವರು, ಹಿಂಗೆ ಸಂಘದವ್ರು ಬಂದಾರ ಅಂದ್ರೆ ಕೂಡ ಅವ್ರ ಕೈಗೆ ಹೇಳ್ತೀನಿ ಅಂತಂದ್ರಿ ಸರ್.
ಹಾಂ ಹಾಂ ಹಾಂ
ನಾ ಏನು ಅಂದೆ ಸರ, ನೋಡಿರಿ ಬಂದು ಬಾಯ್ ಮಾಡಿದ್ರೆ ಅರ್ಥ ಇಲ್ಲ, ಸ್ವಲ್ಪ ಟೈಮ್ ಕೊಡಿರಿ ತುಂಬ್ತೀನಿ, ನಾ ಏನು ತುಂಬಂಗಿಲ್ಲ ಅಂದಿಲ್ಲ.
ಹಾಂ
ಎಷ್ಟೋ ಕಟ್ಟೇವು ಇನ್ನೇಟ್ ಐತಿ, ದುಡ್ಡು ಬೇಕಾದ್ರೆ ನಾನು SBI loan ಹಾಕೋತೀನಿ, ಲೋನ್ ಹಾಕೊಂಡು ನಿಮ್ಗೆ ಕ್ಲೋಸ್ ಮಾಡಿಬಿಡ್ತೀನಿ ಅಂತ ಹೇಳೀನಿ ರೀ ನಾನು.
ಹಾಂ
ಅದಕ್ಕೆ ಅವ್ರು ಏ ದಿವಸ ಇದನ್ನ ಹೇಳ್ತಾರೆ ಇವರು, ಅಲ್ಲಿ ಬರೀ ಲೇಟಾಗಿ ಕಟ್ತಾರೆ, ಲೇಟಾಗಿ ಬರ್ತಾರೆ, ಅದು ಒದರಾಡಕತ್ತೀರಿ, ಒದರಾಡಿದ್ರೆ ಅರ್ಥ ಇಲ್ಲ ರೀ, ಮಾತಾಡಿದ್ರು ಬರೋಂಗಿಲ್ಲ, ನೀವು ಹೋಗ್ರಿ ನಾ ಎಲ್ಲ ನಾವು ಕಟ್ತೀನಿ ಅಂತ ಹೇಳೀನಿ ರೀ.
ಹಾಂ ಹಾಂ
ಮತ್ತೇನೋ ಬಾಯ್ ಮಾಡಿ ಹೋದ್ರಂತ್ರಿ ಅವ್ರು.
ಹಾಂ
ಬಾಯ್ ಮಾಡಿ ಹೋದ್ಮೇಲೆ ನಾನು 8 ಗಂಟೆಗೆ ಬಂದೇನಿ ರೀ, ಅಡ್ತಿಗೆ ಮನ್ಯಾಗ ಇದ್ದಿಲ್ಲ ರೀ ಅವರು.
ಹಾಂ
ಎಲ್ಲಿ ಹೋಗ್ಯಾರ ಅಂತ ಕೇಳಿ ಹುಡುಗರಿಗೆ ಎಲ್ಲಿ ಹೋಗ್ಯಾರ ಫೋನ್ ಎರಡು ಇಲ್ಲೇ ಬಿಟ್ಟು ಹೋಗ್ಯಾರ ಅಂತಂದ್ರೆ ಮತ್ತೆ ಎಲ್ಲ ಬಸ್ ಸ್ಟ್ಯಾಂಡ್ ಅಲ್ಲೆಲ್ಲ ಹುಡುಕ್ಯಾಡಿದ್ರು ರೀ ಅವರು ಸಂಘದವ್ರ ಮನೆ ಕಡೆ ಅಲ್ಲೇ, ಅವ್ರು ಯಾರೂ ಬಂದಿಲ್ಲ ಅಂದ್ರು ರೀ ಅವರು.
ಹಾಂ ಹಾಂ ಹಾಂ
ಅಂದ ನಂತರ ಅವ್ನು ಅಲ್ಲಿ ಕಮಿಟಿಯವ್ರು ಒಬ್ಬರು ಈ ಇವ್ರ ಬಾಯಲ್ಲೇ ನಂಬರ್ ತೊಗೊಂಡು ನನಗೆ ಫೋನ್ ಹಚ್ಚಿದ್ರು ಅವರು.
ಹಾಂ
ಹಿಂಗೆ ನಿಮ್ಮ ಹೆಣ್ಮಕ್ಳು ಅಂತಲ್ಲ ಇವರು ಹೊಳಿ ಬೀಳಾಕತ್ತಿದ್ರು, ಎಳ್ಕೊಂಬಂದು ಕುಂದ್ರಿಸಿ ಬಾರಪ್ಪ ನೀ ಅಂತಂದ್ರೆ.
ಹಾಂ
ಆಮೇಲೆ ಒಂದೊಬ್ಬರನ್ನ ಕರ್ಕೊಂಡು ಹೋದೆ ರೀ ನಾನು. ಅಷ್ಟೊತ್ತಿಗೆ 101 ಇದು 112ದವ್ರು ಬಂದು ಕುಂತಿದ್ರು ರೀ ಅವರು.
ಹಾಂ
ಅವರೆಲ್ಲ ಹೆಸರು ಕೇಳಿ ಬರ್ಕೊಂಡು ಅಮೀನಗಡ PSI madam ಅವ್ರ ಜೋಡಿ ಮಾತಾಡಿಸಿ ಏನೋ ಮಾಡಿ ನೀವು ಅಲ್ಲಿ ಸ್ಟೇಷನ್ದಾಗ ಹೋಗ್ರಿ, ನನಗೆ ಫೋನ್ ಹಚ್ಚಿರಿ ಬೇಕಾರೆ, ಅಲ್ಲಿ ಒಂದು ಅವ್ರ ಹೆಸರು ಬರ್ಸ್ರಿ, ಆಮೇಲೆ ಇಲ್ಲಿ PSI madam ಅವ್ರ ಜೋಡಿ ಅಲ್ಲಿ ಮಾತಾಡಿಸ್ತೀನಿ ಅಂತ ಅಂದ್ರು.
ಹ್ಞೂ ಹ್ಞೂ ಹಾಂ, ನೀವು ಅಲ್ಲಿ ಕಂಪ್ಲೇಂಟ್ ಕೊಡುವಾಗ ವೀರೇಂದ್ರ ಹೆಗ್ಡೆ ಮತ್ತು ಅನಿಲ್ ಅದರ ಡೈರೆಕ್ಟ್, ಯಾಕಂದರೆ ಅವರು ಇದಕ್ಕೆ ಮೂಲ ಕಾರಣ ಅವರಿಬ್ಬರು,
ಹಾಂ ಹ್ಞೂ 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 ಸರ್.
ಗೊತ್ತಾಯ್ತಾ? ಮತ್ತೆ ಇವರು ಈಗ ನಿಮಗೆ ಟಾರ್ಚರ್ ಮಾಡಿದಾರ, ಅವರ ಹೆಸರನ್ನು ಕೂಡ ಅಲ್ಲಿ ಹೇಳ್ಬೇಕು.
ಹ್ಞೂ ಹ್ಞೂ
ಮನೆಗೆ ಬಂದು ಬೈದವರು ಯಾರು, ಅವರ ಹೆಸರು ಕೂಡ ಹೇಳ್ಬೇಕು, ಆಯ್ತಾಯ್ತಾ?
ಹ್ಞೂ ಹ್ಞೂ ರೀ.
ಗೊತ್ತಾಯ್ತಾ? ಹೀಗೆ ಇಷ್ಟು 4 ಜನರ ಹೆಸರನ್ನು ಅಲ್ಲಿ ಕೊಡ್ಲೇಬೇಕು.
ಹಾಂ ಸರ್. ಹ್ಞೂ
ನೀವು ಯಾವುದಕ್ಕೆ ಎದುರು ಬೇಡ ಸರ್, ನಿಮ್ಮೊಟ್ಟಿಗೆ ನಾವಿದ್ದೇವೆ. ನಾವಂದ್ರೆ ಸೌಜನ್ಯ ಹೋರಾಟಗಾರರು ಎಲ್ಲರೂ ನಿಮ್ಮೊಟ್ಟಿಗೆ ಇದ್ದಾರೆ, ಗೊತ್ತಾಯ್ತಾ?
ಹಾಂ ಸರ್.
ಎಲ್ಲರಿದ್ದೇವೆ. ನೀವು ಇನ್ನು ಇವತ್ತಿನಿಂದ ಮೇಲೆ ಅಲ್ಲಿ ಎಷ್ಟು ಸಂಘದವರಿದ್ದಾರಾ ಅವರಿಗೆಲ್ಲ ಈ ಮೆಸೇಜನ್ನು ಕೊಡಿ, ಅವರೆಲ್ಲರೂ ನನಗೆ ಕಾಲ್ ಮಾಡಲಿ. ಯಾರು ಕೂಡ ಸಂಘದ ಹಣ ಕಟ್ಟೋದು ಬೇಡ,
ಹಾಂ ಸರ್.
ಆಯ್ತಾ? ಕಷ್ಟದಲ್ಲಿ ಯಾರಿದ್ದಾರಾ ಎಲ್ಲರೂ ನನಗೆ ಕಾಲ್ ಮಾಡಲಿ, ನನ್ನ ನಂಬರ್ ಕೊಟ್ಟು ಬಿಡಿ ಅಲ್ಲಿಗೆ, ಆಯ್ತಾ?
ಹ್ಞೂ ಸರ್. ಹ್ಞೂ ಸರ್.
ಹಾಂ, ಎಲ್ಲರಿಗೂ ಕೊಡಿ, ಇವತ್ತೇ ಕೊಡಿ,
ಹಾಂ ಸರ್. ಆಗಳ ಒಬ್ರಿಗೆ ಹೇಳೀನಿ ರೀ ಹಿಂಗೆ ಹಿಂಗೆ ಅಂತ ಹೇಳಿ ಕೊಟ್ಟೀನಿ ರೀ ಒಬ್ರಿಗೆ, ಮಾತಾಡ್ತೀನಿ ಅಂತ ಹೇಳ್ರಿ.
ಆಯ್ತಾ? ಹಾಂ, ಕೊಡಿ ಕೊಡಿ, ಎಲ್ಲರಿಗೂ ಕೊಡಿ, ಒಬ್ರಿಗಲ್ಲ, ಅಲ್ಲಿ ಎಲ್ಲರಿಗೂ ಕೊಡಿ. ನಾವು ಎಲ್ಲರೂ ನಿಮ್ಮೊಟ್ಟಿಗೆ ಇದ್ದೇವೆ, ಗೊತ್ತಾಯ್ತಾ?
ಹಾಂ ಸರ್.
ಹಾಂ, ಪೊಲೀಸ್ ಸ್ಟೇಷನ್ನ ನಂಬರ್ ಉಂಟಾ?
ಇಲ್ಲಿ ಸ್ಟೇಷನ್ ನಂಬರ್ ಇಲ್ಲ ರೀ, ಅವ್ರು ನಿನ್ನೆ ಒಬ್ಬರು ಅಮೀನಗಡದವ್ರು 112ದವ್ರು ಫೋನ್ ನಂಬರ್ ಕೊಟ್ಟಿದ್ರು ರೀ ಅವ್ರು.
ಅಲ್ಲ, 112ಗೆಲ್ಲ ಪೊಲೀಸ್ ಸ್ಟೇಷನ್ ನಂಬರ್ ಇದ್ದರೆ ನಂಗೊಂದು ಕಳ್ಸ್ಕೊಡಿ.
ಹ್ಞೂ ಹಾಂ, ಕೇಳ್ತೀನಿ ಸರ್, ಅಲ್ಲಿ ಯಾರ ಕಡೆ ಇದ್ದರೆ.
ನೋಡಿ, ಅಲ್ಲಿ ಹತ್ತಿರ ಇದ್ರೆ ಪೊಲೀಸ್ ಸ್ಟೇಷನ್ SI PSI ಯಾರಿದ್ದಾರೆ ಅವರದ್ದು ನಂಬರ್ ತೆಗೆದುಕೊಡಿ.
ಹ್ಞೂ ಸರ್.
ನಾನು ಅವ್ರಿಗೆ ನಾನು ಕಾಲ್ ಹಚ್ತೇನೆ, ಮಾತಾಡ್ತೇನೆ ನಾನು.
ಹ್ಞೂ.
ಸರಿ ಸರಿ ಸರ್, ಸರಿ. ನಾನು ನಿಮಗೆ ಮತ್ತೆ ನನಗೆ ನೀವು ಸ್ಟೇಷನ್ಗೆ ಹೋದಾಗ ನಂಗೆ ಕಾಲ್ ಮಾಡಿ, ನಾನು ನಿಮಗೆ ಮಾತಾಡ್ತೇನೆ, ಸರಿನಾ?
ಹಾಂ ಸರ್.
ಮತ್ತೆ ನಂಬರನ್ನು ಕಳಿಸ್ಕೊಡ್ತೇನೆ. ಇದರಲ್ಲಿ ವಾಟ್ಸಪ್ ಉಂಟಾ ಸರ್? ಇದರಲ್ಲಿ
ಹಾಂ, ಐತೆ ಐತೆ ಸರ್.
ವಾಟ್ಸಪ್ ಇದ್ದರೆ ನಂಗೊಂದು ಮೆಸೇಜ್ ಮಾಡಿ ಈಗಲೇ, ನಾನು ಒಂದು ನಂಬರ್ ಕಳಿಸ್ಕೊಡ್ತೇನೆ ನಿಮಗೆ. ಇವತ್ತಿನಿಂದ ಮೇಲೆ ನೀವು ₹1 ಹಣ ಕೂಡ ಕಟ್ಟೋದು ಬೇಡ, ಗೊತ್ತಾಯ್ತಾ?
ಹಾಂ ಸರ್.
ಏನಿದ್ದು ನನಗೆ ಕಾಲ್ ಮಾಡಿ ಸರ್.
ಹಾಂ ಹಾಂ sir.
Okay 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 sir, okay.